Stand Up India ಯೋಜನೆ. ಸೊ ಈ ಒಂದು ಯೋಜನೆಯಲ್ಲಿ ಇದರಿಂದ ಯಾರ್ಯಾರಿಗೆ ಇದರಿಂದ ಒಂದು ಯೋಜನೆ ಸಿಗುತ್ತೆ ಅಂದರೆ ಯಾವ ಯಾವ ಒಂದು ಸಮುದಾಯಕ್ಕೆ ಇದು ಅರ್ಜಿ ಹಾಕೋದಕ್ಕೆ ಅವಕಾಶ ಇರುತ್ತೆ. ಸೊ ಹಾಗೆ ಇನ್ನು ಇದ್ರ ಬಗ್ಗೆ ಯಾವ ರೀತಿ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋದಾಗ್ಬೋದು, ಮತ್ತು ಎಲ್ಲಿ ತನಕ ಲೋನ್ ಸಿಗುತ್ತೆ ಅಮೌಂಟು, ಸೊ ನಂತರ ನೀವು ಯಾವ ಯಾವ ಬ್ಯಾಂಕಲ್ಲಿ ಹೋಗಿ ನೀವು ಯಾವ ಥರ ಕೇಳಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಇದೊಂದು ವಿಡಿಯೋದಲ್ಲಿ ನೋಡೋಣ. ಸೊ ನಾವು ಇದು ಮೊದಲನೇದಾಗಿ ಇದು Stand Up India ಒಂದು ಸ್ಕೀಮಲ್ಲಿ ಭಾರತ ಸರ್ಕಾರ, ಇದು ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ 2016 ಏಪ್ರಿಲಿಂದ ಈ ಒಂದು ಸ್ಕೀಮು ಜಾರಿಯಲ್ಲಿದೆ. ಸೊ ಇದು ಬಂದು ನಿಮಗೆ SC/ST ಆಗ್ಬೋದು, ಈ ಸಮುದಾಯದ ಜನರಿಗೆ ಇದರಿಂದ ಒಂದು ಏನೋ ಆರ್ಥಿಕ ನೆರವು ಒಂದು ಸಿಗುತ್ತೆ. ನಂತರ ಜೊತೆಗೆ ಹೆಣ್ಣು ಮಕ್ಕಳಿಗೆ ಅಂದರೆ ಲೇಡೀಸ್ ಆಗ್ಬೋದು, ಇವರಿಗೆ ಕೂಡ ಈ ಒಂದು ಸ್ಕೀಮಲ್ಲಿ ಒಂದು ಲೋನ್ ಸಿಗುತ್ತೆ ವಿತ್ ಸಬ್ಸಿಡಿ. ಸೊ ಇದ್ರದ್ದು ಮುಖ್ಯ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಮೊದಲನೇದಾಗಿ ಇದ್ರದ್ದು ಪ್ರತಿಯೊಂದು ಅಂದರೆ ನಿಮ್ಮ ಒಂದು ಸ್ಕೆಡ್ಯೂಲೆಡ್ ಕಮರ್ಷಿಯಲ್ ಬ್ಯಾಂಕ್ ಬ್ರಾಂಚ್ ಇರುತ್ತಲ್ಲ, ಸೊ ಅಲ್ಲಿ ನಿಮಗೆ ಕನಿಷ್ಠ ಅಂದರೆ ಮಿನಿಮಮ್ ಒಂದು ಮಹಿಳಾ ಉದ್ಯಮಿಗೆ ಕೊಡಬೇಕು ಲೋನು, ಮತ್ತು ಇನ್ನೊಂದು SC ಇಲ್ಲ ಅಥವಾ ST ಇವ್ರಿಗೆ ಅಂದರೆ ಉದ್ಯಮ ಆರಂಭಿಸಲು ಇವ್ರಿಗೆ ಲೋನ್ ಕೊಡಬೇಕಾಗುತ್ತೆ. ಸೊ ಎಲ್ಲ ಬ್ರಾಂಚಲ್ಲೂ ಇರುತ್ತೆ. ತಾವು ಹೋಗಿ ನೀವು ಅಂದರೆ ಇದು ಸೀನಿಯಾರಿಟಿನೂ ತೊಗೊತಾರೆ, ಕೆಲವೊಂದೊಂದು ಸಲ ಟಾರ್ಗೆಟ್ ಥರನೂ ಇರುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕಪ್ಪ ಅಂತಂದರೆ ತಮ್ಮ ಹತ್ತಿರದ ಬ್ರ್ಯಾಂಚ್ ಏನಿರುತ್ತೆ ನೀವು ಅಲ್ಲೋಗಿ ಬ್ಯಾಂಕ್ನ ಮ್ಯಾನೇಜರ್ ಇರ್ತಾರಲ್ಲ ಅವ್ರ ಹತ್ರ ನೀವು ಮಾತಾಡಿ ಸೊ ಅಂತ ಹಾಕ್ಬೋದು. ಅಂದರೆ ಇದ್ರದ್ದು ಸಾಲದ ವಿವರನ ನಾವು ನೋಡೋದಾದರೆ ಇದು ನಿಮಗೆ 10 ಲಕ್ಷದಿಂದ 1 ಕೋಟಿ ತನಕ ನಿಮಗೆ ಈ ಒಂದು ಸ್ಕೀಮಲ್ಲಿ ಸಿಗುತ್ತೆ. ಸೊ ಅದು ಯಾವ ಥರ ಲೋನ್ ಅಂದರೆ ನಿಮಗೆ ಟರ್ಮ್ ಲೋನ್ ಆಗುತ್ತೆ, ಜೊತೆಗೆ ವರ್ಕಿಂಗ್ ಕ್ಯಾಪಿಟಲ್ ಸೇರಿ ನಿಮಗೆ ಇದೊಂದು ಲೋನ್ ಸಿಗುತ್ತೆ. ನಂತರ ಇದು ನಿಮಗೆ ಮಾರ್ಜಿನ್ ಮನಿ ಏನಾಗುತ್ತೆ ಅಂತಂದರೆ ಸಬ್ಸಿಡಿ ಸಹಾಯಧನ ಬರುತ್ತಲ್ಲ, ಹಂಚೋಣ ಅಂತ ಹೇಳ್ತೀರಲ್ವ, ಸೊ ಅದೇ ಮಾರ್ಜಿನ್ ಮನಿ ಅಮೌಂಟು. ಈ ಒಂದು ಅಮೌಂಟು ನಿಮಗೆ ಒಟ್ಟು ಏನು ನಿಮ್ಮದು ಪ್ರಾಜೆಕ್ಟ್ ಇರುತ್ತೆ, ಸೊ ಅದರಲ್ಲಿ 25% ತನಕ ಸರ್ಕಾರ ಬೆಂಬಲ ಕೊಡುತ್ತೆ. 25% ಗಂಟ ನಿಮಗೆ ಈ ಒಂದು ಸಬ್ಸಿಡಿ ಸಿಗುತ್ತೆ. ಸೊ ನಂತರ ನಿಮಗೆ ರೀಪೇಮೆಂಟು ನಿಮಗೆ 7 ವರ್ಷ ಇರುತ್ತೆ, ಜೊತೆಗೆ ನಿಮಗೆ 18 ತಿಂಗಳು ಮೊರಟೋರಿಯಂ ಇರುತ್ತೆ. ಅಂದರೆ ಇದು ಯಾವ ಥರ ಅಂತಂದರೆ ನಿಮಗೆ ಇನ್ಸ್ಟಾಲ್ಮೆಂಟ್ ಶುರು ಆಗುತ್ತಲ್ವ, ಅಲ್ಲಿಂದ ತೊಗೊತಾರೆ. ಅದಕ್ಕಿಂತ ಮುಂಚೆ ಏನಿರುತ್ತೆ ಅದೆಲ್ಲ ನಿಮಗೆ ಗ್ರೇಸ್ ಪೀರಿಯಡ್ ಅಂತಲೇ ತೊಗೊತಾರೆ. ನಂತರ ನಿಮಗೆ ಇಂಟ್ರೆಸ್ಟ್, ಬ್ಯಾಂಕಿನಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಕೆಲವೊಂದು ವಿಡಿಯೋಗಳೆಲ್ಲ ನೀವು ನೋಡಿದ್ದೀರಾ, ಇಂಟ್ರೆಸ್ಟೇ ಇರೋದಿಲ್ಲ, ನಿಮಗೆ ಬಡ್ಡಿ ಇರೋದಿಲ್ಲ ಅಂತೆಲ್ಲ ಹಾಕ್ತಾರೆ. ಸೊ ಅದ್ಯಾವುದೂ ಅಲ್ಲ, ಸೊ ಅದ್ಯಾವುದು ನಿಜಾನೂ ಅಲ್ಲ. ಸೊ ಏನಪ್ಪ ಅಂತಂದರೆ ಅವರ ವ್ಯೂಸ್ಗೋಸ್ಕರ ನಿಮ್ಗೆ ಹೇಳ್ತಾರೆ. ಸೊ ನೀವು ಇದರಲ್ಲಿ ಬ್ಯಾಂಕ್ ಇಂಟ್ರೆಸ್ಟ್ ಡಿಪೆಂಡಬಲ್ ಅಂದರೆ ನಿಮ್ಗೆ ಇದೆ ಅಂತಲ್ಲ, ನೀವು ನನ್ನ ಸುಮಾರು ನಾನು PMEGP scheme ಕೂಡ ಕೊಟ್ಟಿದ್ದೀನಿ. ಸೊ PM Vishwakarma ಆಗ್ಬೋದು. ಸೊ ಎಲ್ಲ ಅದಕ್ಕೆ ಆದಂತಹ ಒಂದು ಇದಾಗಿರುತ್ತೆ RBI ಸೂಚನೆ ಪ್ರಕಾರ. ಸೊ ಇದು ಕೂಡ ನಿಮಗೆ RBI ಏನು ಫಿಕ್ಸ್ ಮಾಡಿರ್ತಾರೆ ಅದೇ ನಿಮ್ಮ ಒಂದು ಇಂಟ್ರೆಸ್ಟ್ನ ತೊಗೊತಾರೆ ಹೊರತು ಬೇರೆ ಏನು ನಿಮಗೆ ಇದರಲ್ಲಿ ಎಕ್ಸ್ಟ್ರಾ ಅಂತ ಹಾಕಲ್ಲ, ಇಲ್ಲ ಕಮ್ಮಿ ಅಂತಲೂ ಹಾಕಲ್ಲ. ಈಗ PM ವಿಶ್ವಕರ್ಮದಲ್ಲಿ ನಿಮಗೆ 5% ಅಷ್ಟೇ ಇರೋದು. PMEGPನಲ್ಲಿ ಏನಪ್ಪ ಡಿಪೆಂಡಬಲ್ ಬ್ಯಾಂಕ್ ಏನಿರುತ್ತೆ RBI rule ಪ್ರಕಾರ ಅವರು ಅದನ್ನೇ ಹಾಕ್ತಾರೆ, ಆ ಇಂಟ್ರೆಸ್ಟೇ ಕಟ್ಟಬೇಕಾಗುತ್ತೆ. ನಂತರ ಇದರಲ್ಲಿ ನಿಮಗೆ ಎಲಿಜಿಬಲ್ ಅಂತ ನೋಡೋದಾದರೆ ಅರ್ಜಿ ಅಂದರೆ ನಿಮಗೆ ಇದರಲ್ಲೇ ಹೇಳದ್ನಲ್ವ, SC ಆಗ್ಬೋದು, ST ಆಗ್ಬೋದು, ಈ ಸಮುದಾಯದವರಾಗುತ್ತೆ, ಅಥವಾ ಮಹಿಳೆಯರು ಯಾರು ಆಗ್ಬೋದು, ಸೊ ಹಾಕ್ಬೋದು. ನಂತರ ನಾವು ಇದರಲ್ಲಿ ಅಂದರೆ ಹೊಸದಾಗಿ ಮಾಡೋರ್ಗೆ ಮಾತ್ರ, ಅಂದರೆ ಆಲ್ರೆಡಿ ನನ್ನ ಹತ್ರ ಇದೆ ಅಂತ ಇರೋದಾದರೆ ಇದ್ರಲ್ಲಿ ಮಾಡೋಕ್ಕೆ ಬರಲ್ಲ. ಸೊ ಇದು ನಿಮಗೆ ಯಾವ್ಯಾವ ಮಾಡ್ಬೋದು ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಆಗ್ಬೋದು, ಸರ್ವಿಸ್ ಸೆಕ್ಟರ್ ಅವ್ರು ಆಗ್ಬೋದು, ಟ್ರೇಡಿಂಗ್ ಬಿಸ್ನೆಸ್ ಇರುತ್ತಲ್ವ ಅವ್ರಿಗಾಗುತ್ತೆ. ನಂತರ ಇದು ಮಿನಿಮಮ್ ಏಜ್ ಬಂದು 18 ವರ್ಷ ಇದೆ. ಸೊ ನೀವು ಯಾವುದೇ ಬೇರೆ ಬ್ಯಾಂಕ್ ಬರುತ್ತಲ್ಲ, ಡಿಫಾಲ್ಟರ್ ಆಗಿರಬಾರ್ದು. ಅಂದರೆ ಒಂದು ಯಾವುದನ್ನ ಒಂದು ಸಣ್ಣ ಪುಟ್ಟ ಲೋನ್ ತೊಗೊಂಡು ನೀವು ಸಿಬಿಲ್ ಕಳ್ಕೊಂಡಿದ್ರೆ ಇಲ್ಲಿ ನಿಜವಾಗ್ಲೂ ಸಿಗಲ್ಲ. ಸಿಬಿಲ್ ಮಿನಿಮಮ್ 750 ಕೇಳೇ ಕೇಳ್ತಾರೆ. 750 ನಿಮಗೆ ಸಿಬಿಲ್ ಇಟ್ಕೊಂಡೇ ನೀವು ಅರ್ಜಿ ಹಾಕಬೇಕಾಗುತ್ತೆ. ಸೊ ಅದೇನಾದರೂ ಯಾರಿಗಾದ್ರೂ ಶ್ಯೂರಿಟಿ ಕೊಟ್ಟು ಏನಾದರೂ ನಿಮ್ಮ ಒಂದು ಸಿಬಿಲ್ ಸ್ಕೋರ್ ಏನಾದರೂ ಹೋಗಿದ್ರೆ ಸೊ ಅದನ್ನು ಕೂಡ ನಿಮಗೆ ಚೆಕ್ ಮಾಡ್ತಾರೆ. ಅದರಲ್ಲಿ ನಿಮಗೆ ಒಂದು 50% ಚಾನ್ಸ್ ಇರುತ್ತೆ ಕೊಡೋದಕ್ಕೆ. ಅದೇ ಬಿಟ್ಟು ಏನಾದರೂ ನಿಮಗೆ ಇಲ್ಲ ಸಿಬಿಲ್ ತೊಗೊಂಡು ಲೋನ್ ತೊಗೊಂಡು ಕಟ್ಟಿಲ್ಲ, ನಿಮಗೆ ಚೆಕ್ ಬೌನ್ಸ್ ಆಗಿದೆ ಅಂತಂದರೆ ಅಲ್ಲಿ ನಿಮ್ಮ ಸಿಬಿಲ್ ಹಾಳಾಗಿರುತ್ತೆ. ಸೊ ನಿಮಗೆ ನಿಮ್ಮ ಪ್ಯಾನ್ ಕಾರ್ಡ್ ಕೊಟ್ಟರೆ ಸಾಕು, ಸಂಪೂರ್ಣವಾದಂತಹ ಒಂದು ಮಾಹಿತಿ ನಿಮಗೆ ಬ್ಯಾಂಕ್ ಮ್ಯಾನೇಜರ್ ಗೊತ್ತಾಗುತ್ತೆ. ಸೊ ಹಾಗಾಗಿ ಇರೋ ನಿಜಾನ ಹೇಳಿ ನೀವು, ಏನಾದ್ರೂ ಚಾನ್ಸಸ್ ಇರುತ್ತೆ. ಒಳ್ಳೆ ಬ್ಯಾಂಕಿನ ಮ್ಯಾನೇಜರ್ಗಳಿದ್ದರೆ ನಿಮಗೆ ಹೆಲ್ಪ್ ಮಾಡ್ತಾರೆ. ಸೊ ನಾವು ಇಲ್ಲ ನಾನು ಯಾವುದು ಮಾಡಿಲ್ಲ ಹಂಗೆ ಹಿಂಗೆ ಅಂತ ಹೇಳಿದಾಗ ಗೊತ್ತಾಗುತ್ತೆ ಸಾಮಾನ್ಯವಾಗಿ. ಸೊ ಅದು ಯಾವುದೇ ರೀತಿ ಇದನ್ನು ಕೊಡೋಕೆ ಹೋಗಬೇಡಿ. ಸೊ ಇದು ನಿಮಗೆ ಎಲ್ಲ ಆನ್ಲೈನ್ ಅರ್ಜಿ ಇರುತ್ತೆ. ಇದು ನಿಮಗೆ ನೀವು ಅಂದರೆ ಇದು ಬಂದು www.standupmitra.in ಅಂತ ಬರುತ್ತೆ ನಿಮ್ಮದು ವೆಬ್ಸೈಟು. ಅಂದರೆ ಗೂಗಲಲ್ಲಿ ಹೋಗಿ ನೀವು ಕ್ರೋಮಲ್ಲಿ ಹೊಡೆದ್ರೆ ಸಿಗುತ್ತೆ. ಇಲ್ಲ ನೀವು ಹತ್ತಿರದ ಸೈಬರ್ ಸೆಂಟರ್ ಯಾವುದಾನ ಇದ್ದರೆ ಅಲ್ಲೂ ಕೂಡ ನಿಮಗೆ ಇದನ್ನೊಂದು ಅರ್ಜಿ ಹಾಕ್ಬೋದಾಗುತ್ತೆ. ನಂತರ ಇದನ್ನು ಪೂರ್ತಿ ನಿಮ್ಮ ಒಂದು ಏನು ಲೀಡ್ LDM ಅಂತ ಹೇಳ್ತೀನಿ, ಲೀಡ್ ಡಿಸ್ಟಿಕ್ ಮ್ಯಾನೇಜರ್ ಅಂತ ಎಲ್ಲ ಒಂದು ಜಿಲ್ಲೆಗೂ ಇರ್ತಾರೆ, LDM ಅಂತ ಬರ್ತಾರೆ. ಅಂದರೆ ಇದು ವ್ಯವಸ್ಥಾಪಕ ಜಿಲ್ಲಾ ಮ್ಯಾನೇಜರ್ ಬರ್ತಾರೊಬ್ಬರು, ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಅಂತ ಇರ್ತಾರೆ. ಸೊ ಆ ಒಂದು ಡಿಸ್ಟಿಕ್ಕಲ್ಲಿ ಯಾವ ಬ್ಯಾಂಕಿಗೆ ಸಂಬಂಧಪಟ್ಟಿರ್ತಾರೆ ಅಲ್ಲಿರ್ತಾರೆ. ಕೆಲವೊಂದು ಕಡೆ ಎಲ್ಲ ಕೆನರಾ ಬ್ಯಾಂಕಲ್ಲೂ ಇರ್ತಾರೆ, ಕೆಲವೊಂದು ಥರ ಯೂನಿಯನ್ ಬ್ಯಾಂಕು, ಸೊ ಈ ಥರ ಬರ್ತಾರೆ. ಸೊ ನೀವೊಂದು ಲೀಡ್ ಬ್ಯಾಂಕ್ ಮ್ಯಾನೇಜರು ಇದನ್ನು ಪೂರ್ತಿ ಅರ್ಜಿನ ಅಂದರೆ ಪರಿಶೀಲಿಸ್ತಾರೆ. ನಂತರ ನೀವು ಇದಕ್ಕೆ ಡಾಕ್ಯುಮೆಂಟ್ಗಳು ಏನೇನು ಬೇಕಪ್ಪ ಅನ್ನೋದಾದರೆ, ಮೊದಲನೇದಾಗಿ ನಿಮಗೆ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿಸ್ಬೇಕಾಗುತ್ತೆ. ನೀವು ಮಾಡೋ ಅಂಥ ಒಂದು ಬಿಸ್ನೆಸ್ ಸಂಬಂಧಪಟ್ಟಂತೆ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಕೇಳ್ತಾರೆ. ಸೊ ಆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿಸ್ಬೇಕು. ನಂತರ ಐಡೆಂಟಿ ಪ್ರೂಫ್ ಕೇಳ್ತಾರೆ, ಮೀನ್ಸ್ ಆಧಾರ್ ಕಾರ್ಡ್ ಆಗ್ಬೋದು, ಇಲ್ಲ ವೋಟರ್ ID card ಆಗ್ಬೋದು. ಈಗೆಲ್ಲ ಆಧಾರ್ ಕಾರ್ಡ್ ಕಂಪಲ್ಸರಿ ಇರೋದ್ರಿಂದ ಆಧಾರ್ ಕಾರ್ಡ್ ಓಕೆ. ನೆಕ್ಸ್ಟು ನಿಮಗೆ ಇದರಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗುತ್ತೆ. ನೆಕ್ಸ್ಟು ನಿಮಗೆ ಅಡ್ರೆಸ್ ಪ್ರೂಫು ನಿಮ್ಗೆ ಆಧಾರಲ್ಲೇ ಸಿಗುತ್ತೆ, ಇಲ್ಲ ರೇಷನ್ ಕಾರ್ಡಲ್ಲೂ ಸಿಗುತ್ತೆ. ನೆಕ್ಸ್ಟ್ ಅದಾದಮೇಲೆ ಬಿಸ್ನೆಸ್ ಡೀಟೇಲ್ಸ್ನ ನಿಮಗೆ ಇದರಲ್ಲಿ ಯಾವುದು ಅನ್ನೋದನ್ನ ನೀವು ಕೊಡಬೇಕಾಗುತ್ತೆ. ಸೊ ಅದಾದಮೇಲೆ ನಿಮಗೆ ಇದನ್ನು ಅರ್ಹರೆಂದು ನಿಮಗೆ ತೋರಿಸೋದಾದ್ಮೇಲೆ ನೆಕ್ಸ್ಟು ಸ್ಯಾಂಕ್ಷನ್ನ ನಿಮಗೆ ಬ್ಯಾಂಕ್ ಮುಖಾಂತರನೇ ಕೊಡ್ತಾರೆ. ಸೊ ನಂತರ ನಾವು ಇದು ಯಾವ ಅಂದರೆ ಒಂದು ಕ್ಷೇತ್ರ ಬರುತ್ತಲ್ವ, ಈಗ ಉತ್ಪಾದನಾ ಕ್ಷೇತ್ರ ನಿಮಗೆ ಹಿಂದೆ ಇದರಲ್ಲಿ ಹೇಳಿದ್ನಲ್ವ, ಸೊ ಅದೇ ಥರ ನಿಮಗೆ ಮ್ಯಾನುಫ್ಯಾಕ್ಚರಿಂಗು, ಸರ್ವೀಸು ಬರ್ತಾರೆ. ಸೊ ಟ್ರೇಡಿಂಗ್ ಕೂಡ ಇದರಲ್ಲಿದೆ. PMEGP ಸ್ಕೀಮಲ್ಲಿ ನಿಮಗೆ ಟ್ರೇಡಿಂಗ್ ಬರಲ್ಲ. ಸೊ ಹಾಗಾಗಿ ಇದರಲ್ಲಿ ನೀವು ಟ್ರೈ ಮಾಡ್ಬೋದು. ಸೊ ಮ್ಯಾನುಫ್ಯಾಕ್ಚರಿಂಗಲ್ಲಿ ನಿಮ್ಗೆ ಉತ್ಪಾದಕ ಘಟಕನ ನಿಮ್ಗೆ ಗೊತ್ತಿರೋದೇನೆ, ಅಂದರೆ ಉತ್ಪಾದನೆ ಏನು ಮಾಡ್ತಾರೆ ಅದನ್ನು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂತಲೇ ಕರೀತಾರೆ. ಸರ್ವಿಸ್ ಸೆಕ್ಟರ್ ಅಂತ ಬಂದಾಗ ಅಂದರೆ ಸೇವಾ ಕೇಂದ್ರಗಳು, ಅಂದರೆ ಎಕ್ಸಾಂಪಲ್ ನೀವು ತೊಗೊಳ್ಳೋದಾದರೆ ಒಂದು ಬ್ಯೂಟಿ ಪಾರ್ಲರ್ ಆಗ್ಬೋದು, ರೆಸ್ಟೋರೆಂಟ್ ಆಗ್ಬೋದು, ಸಲೂನ್ ಆಗ್ಬೋದು ಇತ್ಯಾದಿ. ಇವೆಲ್ಲ ನಿಮಗೆ ಸರ್ವಿಸ್ ಬರುತ್ತೆ. ನೀವು ಯಾವುದೇ ರೀತಿಯಲ್ಲಿ ಉತ್ಪಾದನೆ ಮಾಡಲ್ಲ. ಆಲ್ರೆಡಿ ಇರೋ ಒಂದು ಈಗ ಸಪೋಸ್ ಒಂದು ಸ್ಕೂಟರ್ದು ನಿಮ್ದೊಂದು ಗ್ಯಾರೇಜ್ ಹಾಕ್ತಾರೆ, ಅಲ್ಲಿ ಯಾವುದೇ ರೀತಿ ಅವರೇನು ಸ್ಪೇರ್ ಪಾರ್ಟ್ಸ್ ಎಲ್ಲ ರೆಡಿ ಮಾಡಲ್ಲ, ಗಾಡಿ ರಿಪೇರಿಗೆ ಬಂದಿನ ಸರ್ವಿಸ್ ಮಾಡಿಕೊಡ್ತಾರೆ. ಸೊ ಇದನ್ನು ನಾವು ಸರ್ವಿಸ್ ಸೆಕ್ಟರ್ ಅಂತ ಕರಿತೀರಿ. ಸೊ ಅದಾದಮೇಲೆ ನಿಮಗೆ ಟ್ರೇಡಿಂಗು, ಇನ್ನು ವ್ಯಾಪಾರ, ನಿಮ್ಗೆ ವ್ಯಾಪಾರ ಗೊತ್ತಿರೋದೇನೆ, ಆ ಒಂದು ವ್ಯಾಪಾರಕ್ಕೂ ಕೂಡ ಇದರಲ್ಲಿ ನಿಮಗೆ ಸಹಾಯ, ಸಾಲ ಮತ್ತು ಸಹಾಯಧನ ಸಿಗುತ್ತೆ. ಸೊ ನಂತರ ನೀವು ಅಂದರೆ ಇದರಲ್ಲಿ ನಿಮಗೆ ಅದರ ಸಹಾಯ ಮಾಡುವ ಸಂಸ್ಥೆಗಳು ನಿಮಗೆ ಯಾವುದಪ್ಪ ಬರುತ್ತೆ ಅಂತಂದರೆ, SIDBI ಅಂತ ಬರುತ್ತೆ. ನಿಮಗೆ Small Industries and Development Bank of India ಅಂತ ಬರುತ್ತೆ. ಇದನ್ನು ಪೂರ್ತಿ ಯೋಜನೆನ ನೋಡ್ಕೊಳ್ಳೋದು ಇವರೇ ಆಗಿರ್ತಾರೆ. ಸೊ ಇಲ್ಲಿ ನೀವೇನು ಇಲ್ಲಿಗೆ ಹೋಗಬೇಕು ಅಂತೇನಿಲ್ಲ, ನೀವು ಹತ್ತಿರದ ಬ್ಯಾಂಕಿಗೆ ಹೋದರೆ ಸಾಕು, ನಿಮ್ಗಲ್ಲಿ ಮ್ಯಾನೇಜರೇ ಏನಪ್ಪ ಅಂತೆಲ್ಲ ಹೇಳ್ತಾರೆ. ಸೊ ನಿಮಗೆ ನಿಮ್ಮ ಒಂದು ಏನು ಬ್ಯಾಂಕ್ ಹೋದರೆ ನಿಮಗೆ ಸ್ಟ್ಯಾಂಡಪ್ ಮಿತ್ರ ಪೋರ್ಟಲ್ ಮೂಲಕ ಎಲ್ಲ ಬ್ಯಾಂಕ್ಗಳು ಕನೆಕ್ಟ್ ಮಾಡಿರ್ತಾರೆ ಅದರಲ್ಲಿ. ಸೊ ನೀವು ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋದರೆ ಸಾಕು, ನಿಮ್ಗೆ ಅವ್ರು ಕಂಪ್ಲೀಟಾಗಿ ಅದ್ರ ಬಗ್ಗೆ ನಿಮಗೆ ಮಾಹಿತಿನ ತಲುಪಿಸ್ತಾರೆ. ನಂತರ ನೀವೊಂದು ಈ ಯೋಜನೆ ಒಂದು ಪ್ರಯೋಜನ ನಾವು ನೋಡೋದಾದರೆ, ಅಂದರೆ ಒಂದು ಏನು ಸ್ವಂತ ಉದ್ಯಮ ಆರಂಭಿಸ್ಕೊಳ್ಳೋಕೆ ಮಾತ್ರ ಇದರಲ್ಲಿ ಅವಕಾಶ ಇರೋದು. ಅಂದರೆ ಹೊಸ್ದಾಗಿ ಮಾಡೋರಿಗೆ, ಆಲ್ರೆಡಿ ಇದೇನೋ ಅನ್ನೋದನ್ನು ದೊಡ್ಡದಾಗಿ ಮಾಡ್ತೀನಿ ಅಂತಂದರೆ ಮಾಡ್ಲಿಕ್ಕೆ ಬರಲ್ಲ. ಒಂದು ಇದನ್ನೊಂದು ಉದ್ಯಮಶೀಲತೆ, ಎಂಟರ್ಪ್ರೆನರ್ಶಿಪ್ನ ಉತ್ತೇಜನ ಮಾಡೋದಕ್ಕೋಸ್ಕರ ಇರೋದ್ರಿಂದ, ಸೊ ಅದ್ರ ಜೊತೆಗೆ ಎಂಪ್ಲಾಯ್ಮೆಂಟ್ ಬೇಗ ಆಗುತ್ತೆ ಅನ್ನೋದು ಇದರಲ್ಲಿ ನಿಮಗೆ ಸರ್ಕಾರದೊಂದು ದೂರದೃಷ್ಟಿ ಇದೆ. ಸೊ ಹಾಗಾಗಿ ಇದರಲ್ಲಿ ಕಂಪಲ್ಸರಿಯಾಗಿ ಕೊಡ್ತಾರೆ. ಸೊ ನೀವು ಒಂದು ಇದರಲ್ಲಿ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ನೀವು ಯಾವುದಾದ್ರೂ ಈಗ ಸಪೋಸ್ ನೀವು ಬ್ಯೂಟಿ ಪಾರ್ಲರ್ ಆಗ್ಬೋದು, ಸಲೂನ್ ಆಗ್ಬೋದು, ಇಲ್ಲ ಸ್ಮಾಲ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಆಗ್ಬೋದು, ಸರ್ವಿಸ್ ಬಿಸ್ನೆಸ್ ಆಗ್ಬೋದು. ಸೊ ಇದರಲ್ಲೆಲ್ಲ ನಿಮಗೆ Stand Up India ಯೋಜನೆಯಲ್ಲಿ ನಿಮ್ಮ ಈ ಒಂದು ಸಾಲ ಸೌಲಭ್ಯ ಸಿಗುತ್ತೆ. ಸೊ ಒಂದು ಅಂದರೆ ನಿಮಗೆ 10 ಲಕ್ಷದಿಂದ 1 ಕೋಟಿ ಗಂಟ ಸಿಗೋದ್ರಿಂದ ಇದು ತುಂಬ ಅನುಕೂಲ ಆಗುವ ಅನ್ನೋ ಒಂದು ಸ್ಕೀಮ್ ಇದೆ. ಸೊ ನೀವು ನಿಮ್ಮ ಹತ್ತಿರದ ಬ್ರ್ಯಾಂಚ್ ಒಂದು ಬ್ಯಾಂಕ್ ಇರುತ್ತಲ್ಲ, ಸೊ ಅಲ್ಲೋಗಿ ನೀವು ಬ್ರ್ಯಾಂಚ್ ಮ್ಯಾನೇಜರ್ನ ನೀವು ಭೇಟಿ ಮಾಡಿ ಇದ್ರ ಬಗ್ಗೆ ಮಾಹಿತಿ ತೊಗೋಬೋದು. ಇಲ್ಲ ಅಂತಂದ್ರೂ ಕೂಡ ನಿಮ್ಮ ಡಿಸ್ಟಿಕ್ಕಲ್ಲಿ ಬರೋ ಒಂದು ಲೀಡ್ ಬ್ಯಾಂಕ್ ಮ್ಯಾನೇಜರ್, ಅಂದರೆ ಜಿಲ್ಲಾ ಮಾರ್ಗದರ್ಶಿ ಅಂತ ಇರ್ತಾರೆ, ಆ ಒಂದು ವ್ಯವಸ್ಥಾಪಕ ನಿರ್ದೇಶಕರನ್ನ ನೀವು ಕೂಡ ಭೇಟಿ ಮಾಡಿ ಅವ್ರ ಹತ್ರ ನೀವು ಇದ್ರ ಬಗ್ಗೆ ಮಾಹಿತಿ ತೊಗೋಬೋದಾಗುತ್ತೆ. ಸೊ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಇದರಲ್ಲಿ ನೀವು ಕಮೆಂಟ್ ಕೂಡ ಹಾಕಿ, ನಾನು ಅದಕ್ಕೆ ನಿಮಗೆ.